ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಸರ್ಹದ್ನಲ್ಲಿ ಏನು ದಿಡ್ಡಿ ಓಣಿ ಅಂತ ಒಂದು ಏರಿಯಾ ಇದೆ, ಅಲ್ಲೊಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಇಬ್ಬರು ಭಿಕ್ಷಾಟನೆ ಮಾಡ್ತಿದ್ದಂಥವ್ರು ಒಬ್ರಿಗೊಬ್ರು ಹೊಡೆದಾಡ್ಕೊಂಡಿದ್ದಾರೆ. ಆ ಹೊಡೆದಾಟದಲ್ಲಿ ಒಂದು ಮೈಕ್ ಸ್ಟ್ಯಾಂಡ್ ರೀತಿಯಲ್ಲಿದ್ದಂಥ ಒಂದು ವಸ್ತುವಿಂದ ಆರೋಪಿ ಏನಿದ್ದಾನೆ ಮೃತನಿಗೆ ತಲೆಗೆ ಹೊಡೆದಿದ್ರ ಹಿನ್ನೆಲೆಯಲ್ಲಿ ತುಂಬ ಬ್ಲಡ್ ಬ್ಲೀಡಿಂಗ್ ಆಗಿದೆ. ನಂತರ ಇಮಿಡಿಯೇಟ್ ಕೆ ಎಮ್ ಸಿಗೆ ಟ್ರಾನ್ಸ್ಫರ್ ಮಾಡೋಂಥ ಟೈಮಲ್ಲಿ ಬ್ರಾಟ್ ಡೆಡ್ ಅಂತ ಡಿಕ್ಲೇರ್ ಆಗಿದೆ. ಈ ಇಬ್ಬರು ವ್ಯಕ್ತಿಗಳು ಭಿಕ್ಷಾಟನೆ ಮಾಡಿಕೊಂಡು ಇದ್ದರು. ಮೃತ ಏನಿದ್ದಾನೆ ಅವನು ಪೋಲಿಯೋದಿಂದ ಕಾಲು ಕಳ್ಕೊಂಡಿದ್ರೆ, ಆರೋಪಿ ಒಂದು ಆಕ್ಸಿಡೆಂಟಲ್ಲಿ ಕಾಲು ಕಳ್ಕೊಂಡು ಇಬ್ಬರು ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಕೂಡ ಆಗಿದ್ದರು ಅಂತ. ಇವರು ದಿಡ್ಡಿ ಓಣಿ ಅನ್ನುವಂಥ ಏರಿಯಾದಲ್ಲಿ ಅಲ್ಲೊಂದು ಮನೆ ಮಾಡಿಕೊಂಡು ಅವರ ಪರಿಚಯಸ್ಥರು ಕುಟುಂಬ ಸದಸ್ಯರ ಜೊತೆಗೆ ಇದ್ದರು ಒಂದು ಐದಾರು ಜನ ಅನ್ನುವಂಥದ್ದು. ಮತ್ತು ಅದೊಂದು ಹಬ್ಬದ ಹಿನ್ನೆಲೆಯಲ್ಲಿ ಒಂದು ಮೂರ್ನಾಲ್ಕು ಜನ ಏನು ಜೊತೆಗಿದ್ದರು, ಅವ್ರ ಫ್ಯಾಮಿಲಿ ಇದ್ದರು ಅಂತ, ಅಂದರೆ ಗಂಡು ಮಕ್ಳು ಹೆಣ್ಮಕ್ಳು ಮಕ್ಕಳೆಲ್ಲ ಜೊತೆಗಿದ್ದರು ಅಂತ. ಅವರು ಹೊರಗಡೆ ಹೋಗಿದ್ದಾರೆ. ಇವರಿಬ್ಬರು ಸ್ವಲ್ಪ ಕುಡಿದ ನಿಶಾದಲ್ಲಿ ಈ ಥರ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ತಿಳಿದು ಬಂದಿದೆ. ಮೃತ ವ್ಯಕ್ತಿ ಏನಿದ್ದಾನೆ ಅವನು ಮಿಥಿಲೇಶ್ ಕುಮಾರ್ ಅಂತ. ಇವನು ಬಿಸ್ನಾಪುರ್ ಜಿಲ್ಲೆ, ಬಿಹಾರ್ ರಾಜ್ಯದವನು ಅಂತ ತಿಳಿದು ಬಂದಿದೆ. ಅದೇ ರೀತಿ ಈ ಆರೋಪಿ ಏನಿದ್ದಾನೆ ಅವನು ನಜೀರ್ ಅಲಿಯಾಸ್ ರಾಜೇಶ್ ಕುಮಾರ್, ಇವನು ಅಂಬಾಲಾ ಡಿಸ್ಟ್ರಿಕ್ಟು ಹರಿಯಾಣದವನು ಅಂತ ಕಂಡು ಬಂದಿದೆ. ಇವರು ಭಾಳಷ್ಟು ವರ್ಷಗಳಿಂದ ಹಿಂಗೆ ಭಿಕ್ಷಾಟನೆ ಮಾಡಿಕೊಂಡು ಬೇರೆ ಬೇರೆ ಊರುಗಳಲ್ಲಿದ್ದರು. ಮತ್ತು ನಮ್ಮ ಹುಬ್ಬಳ್ಳಿಯಲ್ಲಿ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಇದ್ದರು ಅನ್ನುವಂಥದ್ದು ಸದ್ಯದ ಮಾಹಿತಿ ತಿಳಿದು ಬಂದಿದೆ. ವಿವರವಾದ ಮಾಹಿತಿಯನ್ನು ಹೆಚ್ಚುವರಿಯಾಗಿ ತಗೊಂಡು.
ಏನು ಫ್ರೆಂಡ್ಸ್ ಸರ್ ಇವರು?
ಜಗಳ ಏನಿಲ್ಲ, ಅದೇನು ಆ್ಯಸ್ ಸಚ್ ಇಂಥದ್ದೇ ಜಗಳ ಅನ್ನೋಂಥದ್ದೇನಿಲ್ಲ. ಕುಡಿದ ನಿಶಾದಲ್ಲಿ ಒಬ್ರಿಗೊಬ್ರು ಅದು ಇದು ಮಾತಾಡಿಕೊಂಡು ಹೊಡೆದಾಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ನಮಗೆ ಆರೋಪಿ ಕಡೆಯಿಂದ ತಿಳಿದು ಬಂದಿರುವಂಥದ್ದು. ಏನಾಯಿತು, ಯಾವ ರೀತಿ ಇದ್ದರು, ಮತ್ತು ಎಷ್ಟು ದಿವಸದಿಂದ ಇದ್ದರು, ಆಮೇಲೆ ಯಾವ ರೀತಿ ಅವರು ದುಡಿಮೆ ಮಾಡ್ತಾಯಿದ್ರು, ಮತ್ತು ಕುಡಿಲಿಕ್ಕೆ ಅದು ಇದು ಅಭ್ಯಾಸ ಇದ್ದಿದ್ದು ಹೌದಾ ಇಲ್ಲ, ಅದನ್ನೆಲ್ಲ ಇವಾಗ ನಮ್ಮ ತನಿಖೆಯಲ್ಲಿ ಅಸರ್ಟೈನ್ ಮಾಡುವಂಥ ಕೆಲಸ ಮಾಡ್ತೀವಿ.
ಅಂದ್ರೆ ಒಂದು ಊರಿಂದ ಒಂದು ಊರಿಗೆ ಅಡ್ಡಾಡ್ತಾ ಇದ್ರ ಒಂದು
ಒಂದೂರಿಂದ ಒಂದು ಊರಿಗೆ ಅಂತಂದರೆ ಇವರು ಸ್ವಲ್ಪ ಈ ಬೆಗ್ಗಿಂಗ್ ಮಾಡೋರೆಲ್ಲ ಒಬ್ರಿಗೊಬ್ರು ಒಂದು ಸ್ವಲ್ಪ ಕನೆಕ್ಟೆಡ್ ಇರ್ತಾರೆ. ಇದೇನು ಆರ್ಗನೈಸ್ಡಾಗಿ ಆಗ್ತಾಯಿದೆ ಅಂತಲ್ಲ, ಅವರು ಒಬ್ರಿಗೊಬ್ರು ಹಿಂಗೆ ಸಂಪರ್ಕಕ್ಕೆ ಬಂದಾಗ ಅವ್ನು ಎಲ್ಲಿದ್ದಾನೆ ಇವನು ಎಲ್ಲಿದ್ದಾನೆ ಅಂತಂದು ವಾಸ ಮಾಡೋವಂಥದ್ದು. ಸೊ ಮೂರ್ನಾಲ್ಕು ತಿಂಗಳಿಂದ ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಅವ್ರ ಹತ್ರ ಒಬ್ರ ಹತ್ರ ಮೊಬೈಲ್ ಕೂಡ ಕಂಡು ಬಂದಿದೆ. ಆ ಮೊಬೈಲೆಲ್ಲ ಅವ್ರದ್ದು ಲೊಕೇಶನ್ ಎಲ್ಲಿತ್ತು ಮತ್ತು ಯಾವ್ಯಾವ ಊರುಗಳಿಂದ ಬಂತು, ಇಲ್ಲಿ ಯಾವಾಗಿಂದ ಇದ್ದಾರೆ ಅನ್ನೋದೆಲ್ಲ ಅಸರ್ಟೈನ್ ಮಾಡಲಾಗುತ್ತೆ.
ಸ್ಪಾಟಲ್ಲಿ ಅದು ನೋಡೋದಾದರೆ ಆಲ್ಮೋಸ್ಟ್ ಸ್ಪಾಟಲ್ಲಿ ಡೆತ್ ಆಗಿದ್ದಿರ್ಬೋದು, ಯಾಕಂದರೆ ತುಂಬ ಬ್ಲೀಡಿಂಗ್ ಆಗಿದೆ. ಮತ್ತು ಇಮಿಡಿಯೇಟಾಗಿ ಶಿಫ್ಟ್ ಮಾಡಿ ಕೆ ಎಮ್ ಸಿ ತಂದಂಥ ಸಂದರ್ಭದಲ್ಲಿ ಬ್ರಾಟ್ ಡೆಡ್ ಅಂತ ಡಿಕ್ಲೇರ್ ಮಾಡಿ.
ಸರ್, ಈಗ ಅಂತ ಊರು ಶಿಕ್ಷಕರ ಕೇಂದ್ರ ಇದೆ ಧಾರವಾಡದಲ್ಲಿ ಸಹಿತ. ಇಂಥ ಊರಿಂದನೇ ಭಾಳ ಘಟನೆ ಆಗ್ತಾ ಇದೆ ರೈಲ್ವೆ ಸ್ಟೇಷನ್ ಸುತ್ತಮುತ್ತ ಅಂತ ಇದೆ.
ಸಂಬಂಧಪಟ್ಟ ಇಲಾಖೆ ಯಾವುದಿದೆ ಆ ಇಲಾಖೆ ಜೊತೆ ನಾವು ಕೋಆರ್ಡಿನೇಟ್ ಮಾಡ್ತೀವಿ. ಮತ್ತು ನಾನು ಕೂಡ ವೈಯಕ್ತಿಕವಾಗಿ ಅವರು ಜಿಲ್ಲಾಧಿಕ ಜಿಲ್ಲಾ ಆ ಇಲಾಖೆ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿ ಯಾರಿದ್ದಾರೆ ಅವ್ರ ಜೊತೆ ಕೂಡ ನಾನು ಮಾತಾಡ್ತೀನಿ.
ಓಕೆ.